Love dot dot ಲಿ lovely ಈ ಈ ಟೈಟಲ್ ಯಾಕೆ ಅಂತ ಹೇಳಿ ಸರ್. ಅವತ್ತು ಕೇಳಲಿಲ್ಲ, ಇವತ್ತು ಕೇಳ್ತಾ ಇದ್ದೆ.
ಲವ್ ಅಂದ್ರೇನು?
ಪ್ರೀತಿ, ಪ್ರೀತಿಲಿ love dot dot ಲಿ ಡಾಟ್ ಡಾಟ್ ಹ್ಞೂ
ಪ್ರೀತಿಲಿ ಡಾಟ್ ಡಾಟ್ ಅಂದರೆ ಅದು ಅಂದರೆ ಒಂದು ಸೆಪ್ರೇಷನ್ಗೋಸ್ಕರ ಅಷ್ಟೆ. It's a word play and ಅದು ನಮ್ಮ ಡಿಸೈನರ್, ಟೈಟಲ್ ಡಿಸೈನರ್ ಕೊಟ್ಟದಂಥ ಒಂದು ಫಾಂಟು.
Okay. ಹ್ಞೂ ಹ್ಞೂ
ಸೊ ಅದು ಲುಕ್ಸ್ ಡಿಫ್ರೆಂಟ್ ಅಂತ, ಅಂದರೆ ವರ್ಡ್ ಪ್ಲೇನೇ ಡಿಫ್ರೆಂಟ್ ಆಗಿದೆ. ಸೊ ಲುಕ್ಕಲ್ಲೂ let's carry something different ಅಂತಂದರೆ
ಹ್ಞೂ ಹ್ಞೂ
major part of the cinema ಈ ಲವ್ಲಿ ಅನ್ನೋ ಟೈಟ್ಲ್ ಯಾಕೆ ಅನ್ನೋದನ್ನು ನಿಮಗೆ probably towards the end of cinema ಗೊತ್ತಾಗುತ್ತೆ.
ಹ್ಞೂ ಅಲ್ಲಿಗಂಟ ಕಾಯ್ಬೇಕು ನಾವು.
ಸೊ ಅದು ಅದೊಂದು ತುಂಬ ವಿಶೇಷವಾಗಿ ಕಾಯಿನ್ ಮಾಡಿದ್ದಾರೆ.
ಓಕೆ ಸರ್.
ಹೆಂಗೆ ಅಂದರೆ ಸಿನಿಮಾ ಓಪನ್ ಆದಾಗ ಟೈಟ್ಲ್ ಕಾರ್ಡ್ ಹಾಕಲ್ಲ, ಇಲ್ಲ, ಆ ಟೈಟ್ಲ್ ಕಾರ್ಡ್ಗೆ ಒಂದು ಅರ್ಥ ಇದೆ, ಕಾರಣ ಇದೆ.
ಹ್ಞೂ ಹೌದಾ? ಓ ಸೂಪರ್ ಸರ್. ನನಗೆ ಗೊತ್ತಿರೋ ಪ್ರಕಾರ, ನನಗೆ ತಿಳ್ಕೊಂಡಂಥ ಮಾಹಿತಿಯ ಪ್ರಕಾರ ಈ ಸಿನಿಮಾದಲ್ಲಿ ನಮಗೆ ಏನೂ ಕೊರತೆ ಇಲ್ಲ, ನಾವು ಕೊಟ್ಟಂಥ ಕಾಸಿಗೆ ಒಂದು ಚೂರು ಲಾಸ್ ಇಲ್ಲ, ಎಲ್ಲವೂ ಇದೆ, ಎಲ್ಲವೂ ಸಿಗುತ್ತೆ, ಮತ್ತೊಂದು ಹ್ಯಾಂಗ್ ಓವರಲ್ಲೇ ಹೊರಗಡೆ ಹೋಗಬಹುದು ಅನ್ನೋದು ನನಗೆ ಸಿಕ್ಕಿರುವಂಥ ಮಾಹಿತಿ ಸರ್. ಪ್ರಾಂಪ್ಟಾಗಿ ಹೇಳೋದಾದರೆ ಫೈನಲಿ ನೀವು ಹದಿನಾಲ್ಕಕ್ಕೆ ನಾವು ಬರ್ತಾ ಇದ್ದೀವಿ ಅಂತ ನಿಮ್ಮ ಕಡೆಯಿಂದ ಪ್ರೀತಿಯಿಂದ ಸಿನಿಪ್ರಿಯರಿಗೆ ಆ್ಯಂಡ್ ನಿಮ್ಮ ಅಭಿಮಾನಿಗಳಿಗೆ ಹೇಳಿಬಿಡಿ ಸರ್.
ಈಗ ಟ್ರೈಲರ್ ರಿಲೀಸ್ ಆಗಿದೆ, ತುಂಬ ಮೆಚ್ಕೊಂಡಿದ್ದೀರಿ. ಆ ಟ್ರೈಲರಲ್ಲಿ ಆ ಟ್ರೈಲರ್ ಬಂದು ನಮ್ಮ ಈ ಲವ್ಲಿ ಸಿನಿಮಾದ ಒಂದು ಚಿಕ್ಕ ಅಂಶ, ಅದರ ಯಾವ ರೀತಿ ಇರ್ಬೋದು ಅನ್ನೋ ಒಂದು ಸಣ್ಣ ಪರಿಚಯ ಮಾಡಿಸೋ ಪ್ರಯತ್ನ. ಸಿನಿಮಾದಲ್ಲಿ ಇರ್ತಕ್ಕಂಥ ವಿಷಯಗಳು ತುಂಬ ದೊಡ್ಡದಾಗಿದೆ, ತುಂಬಾ ವಿಶಿಷ್ಟವಾಗಿದೆ. ಬದುಕಿಗೆ ಹತ್ತಿರವಾದ ಕಥೆ, ಬದುಕು ಆ ಬದುಕಿಗೆ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ವ್ಯಕ್ತಿಗಳು ಅನಿಸ್ತಕ್ಕಂಥ ಅಷ್ಟು ಹತ್ತಿರ ಆಗ್ತಕ್ಕಂಥ ಪಾತ್ರಗಳು, ಪಾತ್ರಧಾರಿಗಳು. ಸೊ ಇದು ತುಂಬ ಒಳ್ಳೆ ಕಥೆಯನ್ನು ಇಟ್ಕೊಂಡು ಆ ಕಥೆಯನ್ನು ಒಳ್ಳೆಯ ಕಮರ್ಷಿಯಲ್ ಪ್ಲ್ಯಾಟರಲ್ಲಿ ನಿಮಗೆ ಪ್ರೆಸೆಂಟ್ ಮಾಡ್ತಾ ಇರೋ ಈ ಒಂದು ಪ್ರಯತ್ನ ಲವ್ಲಿ ಇದೇ ಜೂನ್ ಹದಿನಾಲ್ಕಕ್ಕೆ ರಿಲೀಸ್ ಆಗ್ತಿದೆ. ತುಂಬಾ ತುಂಬಾ ನಮ್ಮನ್ನು ಕಾಡ್ದಂಥ, ನಮಗೆಲ್ಲರಿಗೂ ಒಂದು ಹೆಮ್ಮೆನ ಕೊಟ್ಟಂಥ, ಒಂದು ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಂಥ ಒಂದು ಕಥೆ, ಪಾತ್ರಗಳಿವೆಲ್ಲ. ಸೊ ಇದನ್ನು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಿ ನಿಮ್ಮ ಒಪಿನಿಯನ್ ತಿಳ್ಕೊಳ್ಳೋದಕ್ಕೆ ಕ ಎದುರು ನೋಡ್ತಾ ಇದ್ದೀನಿ, ಎದುರು ನೋಡ್ತಾ ಇದ್ದೀವಿ ನಮ್ಮ ತಂಡದವರು. ಸೊ ಪ್ರತಿಯೊಬ್ಬ, ನನ್ನ ಅನಿಸಿಕೆ ಪ್ರಕಾರ ಪ್ರತಿಯೊಬ್ಬ ಪ್ರೇಮಿ, ಅಂದರೆ ಗಂಡಾಗಲಿ ಹೆಣ್ಣಾಗಲಿ, ಪ್ರತಿಯೊಬ್ಬ ಫ್ಯಾಮಿಲಿ ಪರ್ಸನ್, ಅಗೇನ್ ಗಂಡಾಗಲಿ ಹೆಣ್ಣಾಗಲಿ, ಸಣ್ಣ ಮಕ್ಕಳಿಂದ ಒಂದು ವಯೋವೃದ್ಧರ ತನಕ, ಅಂದರೆ ಸಿಕ್ಸ್ ಟು ಸಿಕ್ಸ್ಟಿ ಅಂತ ನಾವು ಕರಿತೀವಿ ಜನರಲಿ. ಸೊ ಈ ಎಲ್ಲರೂ ಕೂತು ನೋಡಲೇಬೇಕಾದಂಥ ಸಿನಿಮಾ. ಒಂದಷ್ಟು ಒಳ್ಳೆ ವಿಚಾರಗಳ ಒಂದು ವಿನಿಮಯ ಇದೆ ಈ ಸಿನಿಮಾದಲ್ಲಿ. ಒಂದು ಆಗಲೇ ಮತ್ತೆ ಹೇಳ ಮತ್ತೆ ಮತ್ತೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಇದು ಬದುಕಿನ ಸಿನಿಮಾ, ಬದುಕಿಗೆ ಹತ್ತಿರವಾಗ್ತಕ್ಕಂಥ ಸಿನಿಮಾ. ನೋಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನಿಮಗಾಗಿ ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಇದೇ ಜೂನ್ ಹದಿನಾಲ್ಕು. Stay lovely, be lovely, watch lovely.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.